ಸಹೃದಯ ಬಂಧುಗಳೆಲ್ಲರಿಗೂ ಶುಭ ಮುಂಜಾನೆಯ ಶುಭ ಪ್ರಣಾಮಗಳನ್ನು ಭಕ್ತಿಪೂರ್ವಕವಾಗಿ ನಾನು ಅರ್ಪಿಸ್ತಾ, ನನ್ನ ಹೆಸರು ಮಂಜುಳ MC, ಸರ್ಕಾರಿ ಪ್ರೌಢಶಾಲೆ ಕೇತುಪುರ, ಟಿ ನರಸೀಪುರ ತಾಲೂಕು, ಮೈಸೂರು. ಇಲ್ಲಿ ನಾನು ಕನ್ನಡ ಭಾಷಾ ಶಿಕ್ಷಕಿಯಾಗಿ ಹಾಗೂ ಟಿ ನರಸೀಪುರ ತಾಲೂಕಿನ ಮಹಿಳಾ ಘಟಕದ ಒಬ್ಬ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷೆಯಾಗಿ ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಾನು ಈ ಒಂದು ಸುಸಂದರ್ಭದಲ್ಲಿ ನಮ್ಮ Spark Academy ಯವರು ಆಯೋಜಿಸಿರ್ತಕ್ಕಂತಹ ಈ ಒಂದು ನುಡಿಗೋಪುರ, ಈ ಒಂದು 3 ದಿನದ ಸನ್ನಿವಾಸ ತರಬೇತಿಯ ಒಂದಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಆತ್ಮೀಯರೇ, ನಮ್ಮ ಭಾಷೆ ಎನ್ನುವಂಥದ್ದು ನಮ್ಮ ಭಾವನೆಗಳನ್ನು ಹೊರಹೊಮ್ಮಿಸ್ತಕ್ಕಂತಹ ಒಂದು ಸಾಧನ. ಹಾಗೇನೆ ನಾವೆಲ್ಲರೂ ಕೂಡ ಇಲ್ಲಿ ಕನ್ನಡ ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಪ್ರತಿಭೆಗಳನ್ನು ಹೊರಹೊಮ್ಮಿಸ್ಲಿಕ್ಕೆ ಸಾಕಷ್ಟು ಸುಮಾರು 35ಕ್ಕಿಂತ ಹೆಚ್ಚು ಜನರು ಇಲ್ಲಿಗೆ ಆಗಮಿಸಿದ್ದೇವೆ. ಜಗತ್ತನ್ನ ಬೆಳಗಲಿಕ್ಕೆ ಸೂರ್ಯ ಬೇಕು, ಹಾಗೆ ಬದುಕನ್ನ ಬೆಳಗಲಿಕ್ಕೆ ಪುಸ್ತಕ ಬೇಕು, ಹಾಗೆ ನಮ್ಮೆಲ್ಲರ ಪ್ರತಿಭೆಗಳನ್ನ ಅನಾವರಣಗೊಳಿಸಲಿಕ್ಕೆ ಇಂತಹ Spark Academy ಯಂತಹ ವೇದಿಕೆಗಳು ನಮ್ಮೆಲ್ಲರಿಗೂ ಬೇಕೇ ಬೇಕು ಅನ್ನೋದಕ್ಕೆ ಈ ಒಂದು ವೇದಿಕೆ ಬಹಳ ಅತ್ಯಮೂಲ್ಯವಾಗಿದೆ ಹಾಗೂ ಅಮೋಘವಾಗಿದೆ. ಇಂತಹ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನನ್ನ ನೆಚ್ಚಿನ ಹಾಗೂ ಪ್ರಾತಃ ಸ್ಮರಣೀಯರು ಆದಂತಹ ನನ್ನ ಗುರುಗಳಾದಂತಹ ಪಿ ಮಹೇಶ್ ಸರ್ ಅವರಿಗೆ ಹಾಗೂ ಮತ್ತೋರ್ವ ಗುರುಗಳಾದಂತಹ ಸತೀಶ್ ಸರ್, BK sir ಅವರಿಗೆ ಹಾಗೂ ಈ ಒಂದು ತರಬೇತಿಯಲ್ಲಿ ನಮಗೆ ತರಬೇತಿಯನ್ನು ನೀಡ್ತಾ ಇರ್ತಕ್ಕಂತಹ ಅಂತಾರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಸಂದೀಪ್ ಸರ್ ಅವರಿಗೆ, ಹಾಗೆ ಸತ್ಯವತಿ ಮೇಡಮ್ ರವರಿಗೆ, ವೇಣು ಸರ್ ಅವರಿಗೆ, ಹಾಗೆ ನಾಗರಾಜು ಬಿಜುಗನಹಳ್ಳಿ ಸರ್ ಅವರಿಗೆ, ಹಾಗೆ ಅನೇಕ ಸಂಪನ್ಮೂಲ ವ್ಯಕ್ತಿಗಳಿಗೆ ನಾನು ಮೊದಲನೇದಾಗಿ ನನ್ನ ಹೃದಯ ಸ್ಪರ್ಶಿ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಏಕೆಂದರೆ ಅವರುಗಳ ಮೂಲಕವಾಗಿ ನಾವು ಇವತ್ತು ಈ ವೇದಿಕೆಯಲ್ಲಿ ನಾವು ಈ ಒಂದು ಸಂಪನ್ಮೂಲವನ್ನು ಬಳಸ್ಕೊಳ್ತಾ ಇದ್ದೇವೆ. ಭಾಷಣ ಅನ್ನೋದು ಒಂದು ಕಲೆ ಅಂತ ಹೇಳ್ತಾರೆ. ಭಾಷಣ ಅನ್ನೋದನ್ನ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಉತ್ತಮ ಒಬ್ಬ ಸಾರ್ವಜನಿಕ ಒಬ್ಬ ಮೋಟಿವೇಟರ್ ಅಥವಾ ಪ್ರೇರಣಾದಾಯಕ ಭಾಷಣಕಾರ ಆಗಬೇಕಾದ್ರೆ ನಮಗೆ ಭಾಷಣದ ಮೌಲ್ಯಗಳು, ಅದರ ಹಂತಗಳು, ಅದರ ವಿಧಾನಗಳನ್ನು ತಿಳ್ಕೊಳ್ಳುವಂಥದ್ದು ಬಹಳ ಅನಿವಾರ್ಯ. ಇಂದಿನ ದಿನಗಳಲ್ಲಿ ಅವಶ್ಯಕವೂ ಕೂಡ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಕುವೆಂಪುರವರು ಹೇಳ್ತಾರೆ, ನಿನ್ನ ಒಂದು ಕೈಯನ್ನ ಕನ್ನಡಕ್ಕಾಗಿ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವು ಈ ವೇದಿಕೆಯಲ್ಲಿ ನಮ್ಮ ಭಾಷೆಯನ್ನ, ನಮ್ಮ ಭಾಷಣವನ್ನ, ನಮ್ಮ ತನುಮನವನ್ನ ಅರ್ಪಿಸ್ಕೊಳ್ಳೋದ್ರ ಮೂಲಕ ಕನ್ನಡ ನಾಡಿನ, ಕನ್ನಡ ಭಾಷೆಯ ಹಾಗೆ ಕನ್ನಡ ನುಡಿಯ ನುಡಿ ಗೋಪುರವನ್ನ ಮತ್ತಷ್ಟು ಮಗದಷ್ಟು ಮೇಲಕ್ಕೆ ಎತ್ತರಿಸಲಿಕ್ಕೆ ಇಂತಹ ಭಾಷಣಗಳು ನಮ್ಮೆಲ್ಲರಿಗೂ ಬೇಕು. ಇಂತಹ ಭಾಷಣ ವೇದಿಕೆಯಲ್ಲಿ ನಾನು ಸತ್ಯವತಿ ಮೇಡಮ್ನಿಂದ ಅವ್ರ ಥರ ಮಾಡಲಾಗಬೇಕು ಅನ್ನೋದನ್ನ ಕಲ್ತ್ಕೊಂಡಿದ್ದೇನೆ. ಅಂದರೆ ಒಬ್ಬ ಉತ್ತಮ ಆದರ್ಶ ಭಾಷಣಕಾರ ಆಗಬೇಕು ಅನ್ನೋದು ತಿಳ್ಕೊಂಡಿದ್ದೇನೆ. ಸತೀಶ್ ಸರ್ ಅವರಿಂದ ನಾನು ಸಾಕಷ್ಟು TRP ತರಬೇತಿ ಹಾಗೂ ಮಾಧ್ಯಮದ ಜ್ಯೋತಿರ್ಲಿಂಗದ ಹಲವಾರು ಹಂತಗಳನ್ನು ತಿಳ್ಕೊಂಡಿದ್ದೇನೆ. ಹಾಗೆ ನನಗೆ ಮಹೇಶ್ ಸರ್ ಅವರು ಸೌಮ್ಯ, ಸರಳ ಹಾಗೂ ನಾನು ಅವರನ್ನ 365 ದಿನಗಳ ಕಾಲ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜ ಸೇವೆಗಾಗಿ ನಿಂತಿರ್ತಕ್ಕಂಥ ಒಬ್ಬ ಉದಾರಿ ಮೇಧಾವಿ ಅಂತ ಹೇಳಿಕೊಳ್ಳಿಕ್ಕೆ ನಾನು ತುಂಬು ಹೃದಯದಿಂದ ಇಷ್ಟಪಡ್ತೇನೆ. ಹಾಗೇನೆ ಸಂದೀಪ್ ಸರ್ ಅವರು ಕೂಡ ನಮ್ಮ ಈ ಒಂದು ಭಾಷಣ ಕಲೆಯ ಬಗ್ಗೆ ಸಾಕಷ್ಟು ಸವಿವರವಾಗಿ ಹಂತ ಹಂತವಾಗಿ ಒಂದು ಮಗು ಹುಟ್ಟಿದಿಂದ ಹಿಡಿದು ಅದು ಬೆಳೆಯೋ ತನಕ ಏನೆಲ್ಲ ಅದಕ್ಕೆ ಸೌಲಭ್ಯಗಳು ಒದಗಿಸ್ಕೊಡ್ಬೇಕೋ ಅಂತಹ ಒಂದು ಭಾಷಣ ಕಲೆಯ ವಿಧಿ ವಿಧಾನಗಳನ್ನು ನಮಗೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಅಮೋಘವಾದಂತಹ ಕಾರ್ಯವನ್ನು ಕೈಗೊಂಡಂತಹ ಎಲ್ಲ ನನ್ನ ಸ್ಪಾರ್ಕ್ ಅಕಾಡೆಮಿಯ ಬಂಧುಗಳಿಗೆ ನಾನು ನನ್ನ ಮನದಾಳದ ಶುಭ ನಮನಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಒಂದು ಸುಸಂದರ್ಭದಲ್ಲಿ ನಾವು ನಮ್ಮ ಕನ್ನಡ ನಾಡಿನ ಅನೇಕ ಒಂದು ಸ್ಪಾರ್ಕ್ ಅಕಾಡೆಮಿಗೆ ಆಗಮಿಸಿರ್ತಕ್ಕಂತಹ ಈ ಮಾತೆಂಬುದು ಜ್ಯೋತಿರ್ಲಿಂಗದ ಹಲವಾರು ಸದಸ್ಯರನ್ನ, ಅಂದ್ರೆ ಅವರೆಲ್ಲರೂ ನಮಗೆ ಕುಟುಂಬದ ಸದಸ್ಯರಾಗಿದ್ದಾರೆ.
ಒಬ್ಬರದಿದೆ. ಹಾಂ ಹಾಂ ಅದಕ್ಕೆ ಫೋನ್ ಮಾಡ್ತೀವಿ.
ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರ ರೀತಿಯಲ್ಲಿ ನಾವೆಲ್ಲರೂ ಕೂಡ 3 ದಿನಗಳಿಂದ ಈ ಒಂದು ತರಬೇತಿಯಲ್ಲಿ ಭಾಗವಹಿಸಿದ್ದೇವೆ.
ಒಬ್ಬರು ಮುಗಿದ ಮೇಲೆ ಫೋನ್ ಮಾಡಿ. ಹಾಂ, ಒಬ್ಬರದೇ ಇರೋದು, ಮುಗಿದ ಮೇಲೆ ಫೋನ್ ಮಾಡ್ತೀನಿ. ಹಾಂ ಹಾಂ ಹಾಂ.
ಹಾಗೆ ಸುಮಾರು ನಾನು 2 ತಿಂಗಳುಗಳ ಕಾಲ ಮಾತೆಂಬುದು ಜ್ಯೋತಿರ್ಲಿಂಗದ 5ನೇ ತಂಡದ ವಿದ್ಯಾರ್ಥಿಯಾಗೂ ಕೂಡ ನಾನು ಕೆಲಸವನ್ನ ಬಹಳ ಖುಷಿಯಿಂದ ಮಾಡಿದ್ದೇನೆ. ಒಬ್ಬ ಶಿಕ್ಷಕಿ ಅನ್ನೋದಕ್ಕಿಂತ ಇವತ್ತು ನಾನು ಒಬ್ಬ ವಿದ್ಯಾರ್ಥಿಯಾಗಿ ಕಲಿತಾ ಇದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸಾಧನೆ ಎಂಬುದು ಸಾಧಕನ ಸೊತ್ತೇ ಹೊರತು ಅದು ಸೋಮಾರಿಯ ಸೊತ್ತಲ್ಲ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ ಹೇಳಿದ್ದಾರೆ. ಅಂತಹ ಮಾತಿಗೆ ನಾವೆಲ್ಲರೂ ಕೂಡ ಸಾಧನೆಯ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ನಮ್ಮ ತನುಮನವನ್ನು ಅರ್ಪಣೆ ಮಾಡ್ಕೊಳ್ತಾ ಕಂಕಣಬದ್ಧರಾಗಿ ದುಡಿಯೋಣ ಅಂತ ಹೇಳ್ತಾ ಸ್ಪಾರ್ಕ್ ಅಕಾಡೆಮಿಗೆ ಹಾಗೂ ಎಲ್ಲ ಸರ್ವ ಸದಸ್ಯರುಗಳಿಗೆ ನನ್ನ ಪ್ರೀತಿಪೂರ್ವಕವಾದ ಮನದಾಳದ ನಮನಗಳನ್ನು ಮತ್ತೊಮ್ಮೆ ಅರ್ಪಿಸ್ತಾ, ಇಂತಹ ಒಂದು ಕಾರ್ಯಾಗಾರಗಳು, ತರಬೇತಿಗಳು ನಿರಂತರವಾಗಿ ನಡೀಲಿ, ನಮ್ಮ ಭಾಷೆ ಉಳಿಲಿ, ಬೆಳೀಲಿ, ನಮ್ಮ ಕನ್ನಡ ನಾಡಿನ ಸೊಬಗು ಹೆಚ್ಚಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರಗಳನ್ನ ಅರ್ಪಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಭುವನೇಶ್ವರಿ.